ಹಾಯ್ ಫ್ರೆಂಡ್ಸ್, ಇವತ್ತಿನ ಸ್ವೀಟ್ ರೆಸಿಪಿ ಇದನ್ನು ಮಾಡಿ ತಿನ್ನೋಣ, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಈ ರೆಸಿಪಿನ ನೀವು ಒಂದು ಸಲ ಮಾಡಿ ತಿಂದಿದ್ದೀರಂತಂದರೆ ಯಾವತ್ತೂ ಬಿಡಲ್ಲ ಫ್ರೆಂಡ್ಸ್. ಯಾವಾಗಲೂ ಮಾಡ್ತಾನೆ ಇರ್ತೀರ, ತಿಂತಾನೆ ಇರ್ತೀರ, ಮಕ್ಕಳು ಕೂಡ ಕೊಡ್ತಾನೆ ಇರ್ತೀರ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮಾಡಿ ನೋಡಿ, ತಿಂದು ನೋಡಿ, ಫಸ್ಟ್ ಕ್ಲಾಸ್ ಸೂಪರಾಗಿದೆ ಫ್ರೆಂಡ್ಸ್. ಸ್ವೀಟ್ ರೆಸಿಪಿ ಮಾಡೋಣ. ಬಿಸಿ ಬಿಸಿ ತಿಂದರೆ ಅಂತ ಗರಿ ಗರಿ ಆಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ಮಾಡೋಣ ಬನ್ನಿ ರೆಸಿಪಿನ. ಹಾಯ್ ಫ್ರೆಂಡ್ಸ್, Shantha star ವಿಡಿಯೋಗೆ ಸ್ವಾಗತ. ಇವತ್ತು ತುಂಬ ಮಕ್ಕಳಿಗೆ ಇಷ್ಟವಾದಂತಹ ಒಂದು ಸ್ವೀಟ್ ರೆಸಿಪಿನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನಿಮಗೂ ಇಷ್ಟವಾಗುತ್ತೆ ಅಂತ ಅಂದ್ಕೊಳ್ತೀನಿ. ಈಗ ನೋಡೋಣ ಬನ್ನಿ ರೆಸಿಪಿನ. ಈಗ ನಾವು ಪಾನನ್ನು ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀವಿ. ನೋಡಿ, ಕಡಲೆ ಬೀಜ ಇಷ್ಟು ಹುರಿದಿಟ್ಕೊಳ್ಳೋಣ. ತುಂಬಾ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಡಲೆ ಬೀಜ ಹುರಿದಿದ್ದಾಯಿತು. ನೋಡಿ ಫ್ರೆಂಡ್ಸ್, ಈ ರೀತಿ ಹುರಿಬೇಕು. ಈಗ ನಾನು ಇದನ್ನು ಒಂದು ಪಾನಿಗೆ ತೆಗೆದುಬಿಡ್ತೀನಿ, ಒಂದು ಪ್ಲೇಟ್ಗೆ. ಈಗ ನೋಡಿ, ಎಳ್ಳು ಒಂದು ಸ್ವಲ್ಪ ತೆಗೆದುಕೊಂಡಿದ್ದೀನಿ, ಎಳ್ಳನ್ನು ಹುರಿಯೋಣ. ಇದೇನು ತುಂಬ ಹುರಿಬೇಕಾಗಿಲ್ಲ ಫ್ರೆಂಡ್ಸ್, ಸುಮ್ಮನೆ ಸ್ವಲ್ಪ ದಪ್ಪ ಆಗುತ್ತೆ ಎಳ್ಳು, ಅಷ್ಟು ತನಕ ಹುರಿಬೇಕಷ್ಟೇ. ಆಯಿತು, ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಬೆಲ್ಲ ಒಂದು 2 ಅಚ್ಚು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಬೆಲ್ಲ ಕುಟ್ಟಕ್ಕಾಗದೇ ಇರುವಂಥವ್ರು ಯಾರಾದರೂ ಕಲ್ಲಿಲ್ಲ, ಇಲ್ಲಾಂದರೆ ಕುಟ್ಟು ಮಣಿ ಇಲ್ಲ ಅಂತಂದವರು ನೋಡಿ ಈ ರೀತಿ ಚಾಕ ತಗೊಂಡು ಈ ರೀತಿ ಅಂದರೆ ಎಲ್ಲ ಚೆನ್ನಾಗಿ ನಾವು ಕುಟ್ಟುಗಿಂತ ಚೆನ್ನಾಗಿ ಪುಡಿ ಪುಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ. ನಾನು 2.5 ಅಚ್ಚು ಬೆಲ್ಲ ತೆಗೆದುಕೊಂಡಿದ್ದೀನಿ ನೋಡಿ. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋಣ ಮತ್ತೆ ಮಿಕ್ಸಿನಲ್ಲಿ. ಕಡಲೆ ಬೀಜ ಪುಡಿ ಮಾಡ್ಕೋಬೇಕು, ಮತ್ತು ನೋಡಿ ಕಾಯಿ ಪುಡಿ ಮಾಡ್ಕೋಬೇಕು, ಎಳ್ಳು ಪುಡಿ ಮಾಡ್ಕೋಬೇಕು, ಬೆಲ್ಲ ಪುಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಇವೆಲ್ಲನೂ ನಾನು ಪುಡಿ ಮಾಡಿ ತಗೊಳ್ತೀನಿ. ನೋಡಿ ಫ್ರೆಂಡ್ಸ್, ಕಡಲೆ ಬೀಜದ ಪುಡಿ ಆಯಿತು. ಒಂದು ಬಟ್ಲಿಗೆ ತಗೊಳ್ಳೋಣ. ನೋಡಿ, ಈಗ ಕಾಯಿನ ಒಣಕೊಬ್ಬರಿ ಇದು 2 ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ. ಇದನ್ನೇ ಪುಡಿ ಮಾಡ್ಕೊಳ್ಳೋಣ. ಕಾಯಿ ಪುಡಿ ಫ್ರೆಂಡ್ಸ್ ಇದು. ಈಗ ಎಳ್ಳು ಪುಡಿ ಮಾಡೋಣ.
ಎಳ್ಳು ಪುಡಿ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಬೆಲ್ಲನೂ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ಇದು ಇರಲಿ ಒಂದು ಕಡೆ. ಈಗ ನೋಡಿ, ಅರ್ಧ ಬಟ್ಲು ಸಣ್ಣದು ರವೆ ಅಂತಂದರೆ ಚಿರೋಟಿ ರವೆ ತಗೊಂಡಿದ್ದೀನಿ. ಮತ್ತು ಅದರ ಜೊತೆಗೆ ಮೈದಾ ಅರ್ಧ ಬಟ್ಲು ತಗೊಂಡಿದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ಸಕ್ಕರೆ ಪುಡಿ ತೆಗೆದುಕೊಂಡಿದ್ದೀನಿ. ಈಗ ಒಂದು ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಆದರೆ ಸಾಕು. ಈಗ ಇದನ್ನೆಲ್ಲ ನಾವು ಕಲಿಸ್ಕೊಳ್ಳೋಣ. ಅದರ ಜೊತೆಗೆ ನೋಡಿ, ಸ್ವಲ್ಪ ಉಪ್ಪು ತಕ್ಕಷ್ಟು, ಮತ್ತು ಕೇಸರಿ ಕಲರು ಒಂದು ಸ್ವಲ್ಪ. ಈಗ ಇದನ್ನೆಲ್ಲ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಡಿ ಮಕ್ಕಳಿಗೆ, ತುಂಬ ಚೆನ್ನಾಗಿ ತಿಂತಾರೆ. ನೀವು ಕೂಡ ತುಂಬ ಇಷ್ಟಪಡ್ತೀರ ಫ್ರೆಂಡ್ಸ್, ಈ ರೆಸಿಪಿ ಮಾತ್ರ ತುಂಬ ಇಷ್ಟಪಡ್ತೀರ. ನಾವು ಆಗಾಗ ಮಾಡ್ತಾನೆ ಇರ್ತೀವಿ. ಈಗ ನೋಡಿ, ಇದನ್ನು ನೀರು ಹಾಕಿ ಸ್ವಲ್ಪ ಸ್ವಲ್ಪ ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಹಿಟ್ಟನ್ನು ಈ ಹದಕ್ಕೆ ಕಲಿಸ್ಕೋಬೇಕು. ಇದನ್ನು ಚೆನ್ನಾಗಿ ಈ ರೀತಿ ಒಂದು 5 ನಿಮಿಷ ನಾದ್ಕೊಂಡ್ರೆ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ ಫ್ರೆಂಡ್ಸ್ ರೆಸಿಪಿ. ನೋಡಿ, ಈ ರೀತಿ ನಾದ್ಕೋಬೇಕು. ಒಂದು 5 ನಿಮಿಷ ನಾದ್ಕೋಬೇಕು ಫ್ರೆಂಡ್ಸ್. ಮತ್ತು ಒಂದು 5 ನಿಮಿಷ ಹಾಗೆ ಮುಚ್ಚಳ ಮುಚ್ಚೋಣ, ಒಂದು ಸೈಡ್ಗೆ ಇಟ್ಬಿಡೋಣ. ಈಗ ಕನಕ ನೋಡಿ, ಈ ಬಟ್ಲಿಗೆ ಒಂದು ಕಾಲು ಭಾಗ ಅಷ್ಟು ತೆಗೆದುಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಜಾಸ್ತಿ ಹಾಕಬಾರ್ದು ನೀರು, ಉಂಡೆ ಬರುವ ಹಾಗೆ ಮಾತ್ರ ಕಲಿಸ್ಕೋಬೇಕಾಗತ್ತೆ. ಜಾಸ್ತಿ ನೀರು ಹಾಕಬಾರ್ದು, ನೋಡ್ಕೊಂಡು ಹಾಕ್ಕೊಳ್ಳಿ. ಉಂಡೆ ಕಟ್ಟುವ ಅದಕ್ಕೆ ಮಾತ್ರ ಬರಬೇಕಷ್ಟೇ. ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ, ಈ ರೀತಿ ಉಂಡೆ ಕಟ್ಟುವ ಹದಕ್ಕೆ ಬರಬೇಕು. ಈ ರೀತಿ ಬರಬೇಕು ಫ್ರೆಂಡ್ಸ್. ಈ ಹದಕ್ಕೆ ಕಲಸಿ ಇದನ್ನು ಒಂದು ಸೈಡ್ಗೆ ಇಟ್ಕೊಂಡ್ಬಿಡೋಣ. ಅಷ್ಟೊತ್ತಿಗೆ ನೆನೆಯುತ್ತೆ ರವೆ. ಈಗ ಹಿಟ್ಟನ್ನು ತೆಗೆದು ನೋಡೋಣ. 5 ನಿಮಿಷ ಆಯಿತು. ನೋಡಿ, ಈ ರೀತಿ ಆಗಿದೆ. ಇದನ್ನು ಚೆನ್ನಾಗಿ ಈ ರೀತಿ ನಾದ್ಕೊಳ್ಳಿ. ಈ ರೀತಿ ನಾದ್ಕೋಬೇಕು. ಚೆನ್ನಾಗಿ ಮೃದು ಆಗುತ್ತೆ ಈ ರೀತಿ ನಾದ್ಕೊಂಡ್ರೆ. ಈಗ ಇದನ್ನು ಸ್ವಲ್ಪ ಅಗಲಕ್ಕೆ ಹಿಂಗೆ ಮಾಡಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಅಷ್ಟು ದಪ್ಪ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಉಂಡೆಗಳಾಗಿ ಮಾಡಿಕೊಂಡು ಇಟ್ಕೊಳ್ಳೋಣ. ಅದರೊಳಕ್ಕೆ ಹಾಕಿ ಪ್ಲೇಟನ್ನು ಮುಚ್ಚೋಣ. ಈಗ ಒಂದು ಉಂಡೆ ತಗೊಳ್ಳೋಣ. ಒಂದು ಉಂಡೆ ತಗೊಂಡು ನೋಡಿ, ಸ್ವಲ್ಪ ಮೈದಾ ಹಿಟ್ಟನ್ನು ಈ ರೀತಿ ಸವರಬೇಕು. ಸವರ್ಬಿಟ್ಟು ಇದನ್ನು ಲಟ್ಟಿಸೋಣ. ಈ ರೀತಿ ಹಾಕಲಿಕ್ಕೆ ಲಟ್ಟಿಸ್ಕೋಬೇಕು. ಎಲ್ಲೂ ಹೋಲ್ ಬೀಳಬಾರ್ದು. ಹೋಲ್ ಬೀಳ್ದಿರ ನೀಟಾಗಿ ಈ ರೀತಿ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡು ನೋಡಿ, ಅದಕ್ಕೆ ನಾವು ಕನಕ ನೀರು ಹಾಕಿ ಕಲಸಿದ್ದೀವಲ್ಲ, ಅದನ್ನು ಒಂದು ಸ್ವಲ್ಪ ಅದರೊಳಕ್ಕೆ ಮಧ್ಯದಲ್ಲಿ ಇಟ್ಟು ನೋಡಿ, ಈ ರೀತಿ ಎಲ್ಲ ಈ ರೀತಿ ಮಡ್ಚ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ಒಳಗಡೆಗೆ ಎಲ್ಲನೂ. ಮತ್ತು ಇದನ್ನು ನೋಡಿ, ಈ ರೀತಿ ಫೋಲ್ಡ್ ಮಾಡಿದ್ದಾದಮೇಲೆ ಕೈಯಿಂದ ನೀವು ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಇದು ಆಚೆಗೆ ಬರಬಾರ್ದು ಕನಕ, ಆ ರೀತಿ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕೈಯಿಂದನೇ ಪ್ರೆಸ್ ಮಾಡ್ಕೊಳ್ಳಿ, ಲಟ್ಟಣಿಗೆಯಿಂದ ಪ್ರೆಸ್ ಮಾಡಬಾರ್ದು. ನೋಡಿ, ಈ ರೀತಿ ಇರಬೇಕು. ಈ ರೀತಿ ಎಲ್ಲ ಮಾಡಿ ಇಟ್ಕೊಳ್ಳೋಣ.
ತುಂಬಾ ಪ್ರೆಸ್ ಮಾಡಬಾರ್ದು ಫ್ರೆಂಡ್ಸ್, ಯಾಕಂದರೆ ಹೂರ್ಣ ಆಚೆಗೆ ಬರಬಾರ್ದು. ಆಚೆಗೆ ಬಂದರೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ಮತ್ತು ನಾವು ಬಾಯ್ಲ್ ಮಾಡುವಾಗ. ಹಾಗಾಗಿ ತುಂಬಾ ಪ್ರೆಸ್ ಮಾಡಬಾರ್ದು. ಈ ರೀತಿ ಎಲ್ಲನೂ ಮಾಡಿ ಇಟ್ಕೊಂಡ್ಬಿಟ್ರೆ ಆವಾಗ ನೀವು ಬಾಯ್ಲ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಮಾಡ್ಕೋಬೇಕು. ಈಗ ನಾವು ಬಾಯ್ಲ್ ಮಾಡೋಣ. ಆಯಿಲ್ ಬಾಯ್ಲ್ ಆಗಿದೆ ಫ್ರೆಂಡ್ಸ್. ಇವಾಗ ನೋಡಿ, ಈ ರೀತಿ ಮಡಚಿರೋದು ಮೇಲ್ಗಡೆಕ್ಕಿರಬೇಕು. ಅದನ್ನು ಈ ರೀತಿ ಹಾಕಿ ಮೊದಲು ಆಫ್ ಸಿಮ್ ಇಟ್ಕೊಳ್ಳಿ, ಬಿಟ್ಕೊಳ್ದಿರ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಗರಿ ಗರಿಯಾಗಿರುತ್ತೆ. ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಡ್ತೀರ. ಮಕ್ಕಳೇನು ಫ್ರೆಂಡ್ಸ್, ನೀವಂತೂ ತುಂಬಾ ಇಷ್ಟಪಡ್ತೀರ ಈ ರೆಸಿಪಿನ. ಖಂಡಿತವಾಗ್ಲೂ ಮಾಡಿ. ಸ್ವೀಟ್ ರೆಸಿಪಿ ಸೂಪರಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೀಗೆ ತಿರುಗಿಸ್ಬೇಕು ಫ್ರೆಂಡ್ಸ್, ಆ ಕಡೆ ಈ ಕಡೆ ಒಂದೆರಡು ಸಲ ತಿರುಗಿಸಿದ್ರೆ ಆಫ್ ಸಿಮ್ಮಲ್ಲಿ ಇಟ್ಕೊಂಡು ಬಾಯ್ಲ್ ಮಾಡ್ಕೊಳ್ಳಿ. ಈ ರೀತಿ ಎರಡು ಸಲ ತಿರುಗಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು, Shantha star ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬೆಲ್ ಐಕನ್ ಮೇಲೆ ಒತ್ತಿ ಫ್ರೆಂಡ್ಸ್, ಆಲ್ ಅಂತ ಬರುತ್ತೆ. ಹಾಲ್ ಮೇಲೆ ಒತ್ತಿದರೆ ನಮ್ಮ ವೀಡಿಯೋಸ್ ಎಲ್ಲ ನಿಮಗೆ ಸೇರುತ್ತೆ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ವೀಡಿಯೋಸ್ ಎಲ್ಲ ನಿಮಗೆ ಡೈಲಿ ನಾವು ಹಾಕಿದ್ದೆಲ್ಲ ಬರ್ತಾ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಕ್ರಿಸ್ಪಿಯಾಗಿರುತ್ತೆ ನಿಜವಾಗ್ಲೂ. ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದೆರಡು ಸಲ ತಿರುಗಿಸ್ಬೇಕು ಫ್ರೆಂಡ್ಸ್. ಆವಾಗ ಬಾಯ್ಲ್ ಚೆನ್ನಾಗಿ ಆಗುತ್ತೆ, ಕ್ರಿಸ್ಪಿಯಾಗಿ ಇರುತ್ತೆ. ಯಾವ್ದು ಬಿಟ್ಕೊಳ್ಳುತ್ತೋ ಅದನ್ನು ತೆಗೆದ್ಬಿಡಿ, ಯಾಕಂದರೆ ಆಯಿಲೆಲ್ಲ ಕೆಟ್ಟೋಗುತ್ತೆ. ನೀವು ಮಾಡೋಕ್ಕೇನಾದರೂ ಸರಿಯಾಗಿ ಬರಲಿಲ್ಲ ಅಂತಂದವರು ಆಯಿಲು ಬಿಟ್ಕೊಳ್ಳೋದನ್ನು ತೆಗೆದ್ಬಿಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದನ್ನು ಹಾಕಬೇಕು.
ಈ ರೀತಿ ಎಲ್ಲ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಸಿಪಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ ನೋಡಿ. ಹಿಂಗಂದರೆ ನೋಡಿ, ಒಂಥರ ಪಾನಿಪುರಿ ಮಸಾಲೆ ಪುರಿ ಥರ ನೋಡಿ, ಗರಿ ಗರಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ, ತಿಂದು ನೋಡಿ, ಕಮೆಂಟ್ ಮಾಡಿ.